ಇವತ್ತು ಈ ರುದ್ರಯಾಗದ ಪುಣ್ಯ ದಿನದಲ್ಲಿ, ಅಕ್ಷಯ ತೃತೀಯದ ಈ ಪುಣ್ಯ ದಿನದಲ್ಲಿ ನಾವು ಒಂದು ಮಾತನ್ನು ಹೇಳಲೇಬೇಕು. ನಮ್ಮ ದೇಶ ಕಂಡಂತಹ ಒಂದು ಕಪ್ಪು ದಿನ ಅಂತೇಳಿ ಹೇಳಿದ್ರು ತಪ್ಪಾಗಲಿಕ್ಕೆ, ಆ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಲೇಬೇಕು. ಮೊನ್ನೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ ನಡೆದಂತಹ ಒಂದು ಆ ದೊಡ್ಡ ಗಂಡಾಂತರ ನಮ್ಮ ದೇಶಕ್ಕೆ ಪಾಕಿಸ್ತಾನೀಯ ಆ ಜಿಹಾದಿಗಳು ಮಾಡಿದಂತಹ ಆ ಕೃತ್ಯವನ್ನು ನಾವು ಭಾರತೀಯರಾಗಿ ಯಾರು ಕೂಡ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಒಕ್ಕೊರಲಲ್ಲಿ ನಾವು ಖಂಡಿಸಲೇಬೇಕು, ಖಂಡಿಸ್ತಾ ಇದ್ದೇವೆ. ಪ್ರತಿ ವೇದಿಕೆಯಲ್ಲಿ ಖಂಡಿಸ್ತೇವೆ, ಪ್ರತಿ ದಿನ ಪ್ರತಿ ಕ್ಷಣ ಇದನ್ನು ನಾವು ಖಂಡಿಸಲೇಬೇಕಾದಂತಹ ಆ ಒಂದು ವಿಷಯ. ನಮಗೆ ಇದಕ್ಕೆ ಸರಿಯಾದ ಪ್ರತ್ಯುತ್ತರ ನಮ್ಮ ಕೇಂದ್ರ ಸರ್ಕಾರ ಹಾಗೂ ಪ್ರತಿಯೊಬ್ಬ ಭಾರತೀಯನು ಆದಷ್ಟು ಬೇಗ ಕೊಡಲೇಬೇಕು ಎಂದು ಈ ಮೂಲಕ ನಾವು ಕೂಡ ಒತ್ತಾಯಿಸ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಯಾವ ಕ್ಷಣಕ್ಕೂ ನಾಮ್ ನಮ್ಮ ಭಾರತೀಯರಿಗೆ ಇಂತಹ ಅನ್ಯಾಯ ಆಗಿರಬಹುದು. ನಾನು ಯಾವುದೇ ಧರ್ಮವನ್ನು ಹೇಳ್ತಾ ಇಲ್ಲ, ಯಾವುದೇ ಮತವನ್ನು ಹೇಳ್ತಾ ಇಲ್ಲ, ಯಾವುದೇ ಜಾತಿಯನ್ನು ಹೇಳ್ತಾ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಭಾರತ ದೇಶದಲ್ಲಿರುವ ಭಾರತೀಯರು ಎಲ್ಲರೂ ಭಾರತೀಯರು ಹೌದಾಗಿದ್ರೆ, ನಾವು ಒಪ್ಪುವುದು ಹೌದಾಗಿದ್ರೆ, ಕೆಲವು ಇಲ್ಲಿಯ ಮನಸ್ಥಿತಿಗಳು ಹೊರಗಿನ ಹೊರಗಿನವರಿಗಿಂತಲೂ ಇಲ್ಲಿಯ ಪಾಕಿಸ್ತಾನಿಗಳನ್ನು ಮೊದಲು ಓಡಿಸಬೇಕು. ಇಲ್ಲಿಯ ಪಾಕಿಸ್ತಾನಿಯವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಅದಕ್ಕಿಂತ ಭಾರತೀಯರೆಲ್ಲರೂ ನಾವು ಒಂದಾಗಬೇಕು. ಇದು ಸಮಾಜದ ವಿಷಯ ಅಲ್ಲ. ಆದ ಕಾರಣ ನಾವು ಇವತ್ತು ಒಂದು ವಂದೇ ಮಾತರಂ ಎನ್ನುವಂತ ಒಂದು ಹಾಡನ್ನು ಇದಕ್ಕೋಸ್ಕರ ಪ್ರಪ್ರಥಮವಾಗಿ ನಾನು ಅಮೃತಾಡಿಗರಲ್ಲಿ ಶಿವನ ಸ್ತುತಿ ಹೇಳಿಸಬೇಕು ಅಂತ ನಮ್ಮ ಮಾಧವ ಅವರು ನಿರೂಪಕರು ಹೇಳುವಾಗಲೂ ಅದನ್ನು ನಿಲ್ಲಿಸಿ ದೇಶಭಕ್ತಿ ಗೀತೆ ವಂದೇ ಮಾತರಂ ನಾವು ಮೊದಲು ಹಾಡಿ ಆನಂತರ ಶಿವನ ಸ್ತುತಿಗೆ ನಾವು ಹೋಗ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ನಮ್ಮ ದೇಶ ಉಳಿಸಿದ್ರೆ ಮಾತ್ರ ನಮಗೆ ಎಲ್ಲವೂ, ಆ ನಂತರ ನಮ್ ನಮ್ದು ನಮ್ದು ನಮಗೆ ಇನ್ನು ಇಲ್ಲಿ ಬದುಕಬೇಕಿದ್ರೆ ಶಿವ ಆಗ್ಲಿ, ರಾಮ ಆಗ್ಲಿ, ಇನ್ನೊಂದಾಗ್ಲಿ, ಯಾವುದೇ ಆಗ್ಲಿ, ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಿದ್ರು ನಮ್ಮ ದೇಶ ನಮಗೆ ಮೊದಲಾಗಿರ್ಬೇಕು. ಇಲ್ಲದಿದ್ರೆ ನಮಗೆ ಎಲ್ಲಿಗೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಅಂತ ಪರಿಸ್ಥಿತಿ ಇನ್ನು ಬರಬಾರದು. ಯಾವ ವಿಚಾರದಲ್ಲೂ ಯಾರಿಗೂ ಇಂತಹ ಅನ್ಯಾಯ ಎಲ್ಲೂ ನಡೆಯಬಾರದು ಎನ್ನುವುದು ನಮ್ಮ ಉದ್ದೇಶ ಆಗಿದೆ. ಅದಕ್ಕಾಗಿ ಕೊನೆಗೆ ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಾಗ ನೀವೆಲ್ಲರೂ ಎದ್ದು ನಿಂತು ಅದನ್ನು ಸೂಚಿಸಲೇಬೇಕು. ಕ್ಯಾಮರಾದವರು ಲೈವ್ ಇದೆ ಅಂತ ಹೇಳಿ ಕಾಣ್ತಾ ಇದೆ. ಪ್ರತಿ ಇದು ದೇಶಕ್ಕೆ ಮುಟ್ಟಬೇಕು, ನಮ್ಮ ಪ್ರಧಾನಿಗಳಿಗೆ ಮುಟ್ಟಬೇಕು. ಆದಷ್ಟು ಬೇಗ ನಮಗೆ ಇದಕ್ಕೆ ಉತ್ತರ ಬೇಕೇ. ಇನ್ನು ಯಾವ ದೇಶದ ಯಾವ ಮೂಲೆಯಲ್ಲಿ ಕೂಡ ಇಂಥ ಕೃತ್ಯ ನಡೆಯಬಾರದು ಎನ್ನುವುದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ರಾಜೇಶ್ ನಾಯ್ಕರು ಎಂ ಎಲ್ ಎ ಅವರ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮ ಆದ ಕಾರಣ ಅವರ ಮುಖಾಂತರ ನಾವು ಈ ಸಂದೇಶವನ್ನು ಈ ಮೂಲಕ ನಾವು ಕೊಡ್ಲಿಕ್ಕೆ ಬಯಸ್ತೇವೆ ಅಂತ ಹೇಳುತ್ತಾ ವಂದೇ ಮಾತರಂ ಎನ್ನುವಂತ ಹಾಡಿನೊಂದಿಗೆ ಇದನ್ನು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ.
ವಂದೇ ಮಾತರಂ ಸುಜಲಾ ಸುಫಲಾ ಮಲಯಜ ಶೀತಲಾ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ವಂದೇ ಮಾತರಂ, ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
ಪುಲ್ಲ ಕುಸುಮಿತ ದ್ರುಮದಲ ಶೋಭಿನಿ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
ಪುಲ್ಲ ಕುಸುಮಿತ ದ್ರುಮದಲ ಶೋಭಿನಿ.
ಸುಹಾಸಿನಿ.
ಸುಮಧುರ ಭಾಷಿಣಿ.
ಸುಹಾಸಿನಿ.
ಸುಮಧುರ ಭಾಷಿಣಿ.
ಸುಖದ ವರದ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ, ಧನ್ಯವಾದ.